ಮೌನಿ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತಾರು ಮಾಘ ಮಾಸದಲ್ಲಿ ಬರುವ ಮೌನಿ ಅಮಾವಾಸ್ಯೆಯ ಧಾರ್ಮಿಕ ಮಹತ್ವ, ಆಚರಣೆಯ ವಿಧಿವಿಧಾನಗಳು ಮತ್ತು ಮೌನ ಮತ್ತು ಧ್ಯಾನ, ಪಿತೃತರ್ಪಣ, ದಾನ, ಸಂಕಲ್ಪ ಮತ್ತು ಧಾರ್ಮಿಕ ಕಾರ್ಯಗಳನ್ನು ವಿಶೇಷವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಗ್ರೂಪ್ಗಳಿಗೂ ಸಹ ಶೇರ್ ಮಾಡುವುದನ್ನು ಮರೆಯಬೇಡಿ. ಮತ್ತ್ಯಾಕೆ ತಡ ಮಾಡುವುದು? ಮೌನಿ ಅಮಾವಾಸ್ಯೆಯ ಹಿಂದಿನ ರಹಸ್ಯವನ್ನು ತಿಳಿಯೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಮಾಸದಲ್ಲಿ ಬರುವ ಮೌನಿ ಅಮಾವಾಸ್ಯೆಯನ್ನು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರರಂದು ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಅಮಾವಾಸ್ಯೆ ತಿಥಿ ಹದಿನೆಂಟು ಜನವರಿ ತಡರಾತ್ರಿ ಬೆಳಗಿನ ಜಾವ ಹನ್ನೆರಡು ಎಂಟಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಹತ್ತೊಂಬತ್ತು ಜನವರಿ ಒಂದು ಇಪ್ಪತ್ತೊಂದು ತಡರಾತ್ರಿಗೆ ಮುಕ್ತಾಯವಾಗುತ್ತದೆ. ಮುಖ್ಯವಾಗಿ ಹದಿನೆಂಟನೇ ತಾರೀಕು ಈ ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗುತ್ತದೆ. ಇನ್ನು ಮೌನಿ ಅಮಾವಾಸ್ಯೆಯ ಅರ್ಥ ಮತ್ತು ಧಾರ್ಮಿಕ ಮಹತ್ವ ನೋಡುವುದಾದರೆ, ಮೌನಿ ಎಂದರೆ ಪದದ ಅರ್ಥದಲ್ಲೇ ಇರುವ ಹಾಗೆ ಮೌನ, ಮೌನತೆ, ಶಾಂತಿ, ಮನಃಶಾಂತಿ ಮತ್ತು ಆತ್ಮಶುದ್ಧಿಯ ಸಂಕೇತವಾಗಿದೆ. ಇದು ಮಾಘ ಮಾಸದ ಅಮಾವಾಸ್ಯೆಯಾಗಿದ್ದು ಹಿಂದೂ ಸಂಪ್ರದಾಯದಲ್ಲಿ ಬಹು ಮಹತ್ವ ಪಡೆದಿದೆ ಅಂತಲೂ ಹೇಳಬಹುದು. ಈ ದಿನ ಮೌನ ವ್ರತ ಕಾಯ್ದುಕೊಳ್ಳುವುದು ಧಾರ್ಮಿಕವಾಗಿ ಅತ್ಯಂತ ಶ್ರೇಷ್ಠವಾದ ಸಂಪ್ರದಾಯವಾಗಿದ್ದು, ವಾಣಿಯನ್ನು ಹತೋಟಿಗೆ ತೆಗೆದು ದೇಹ, ಮನಸ್ಸು ಮತ್ತು ಆತ್ಮಶುದ್ಧತೆ ತರಬೇಕು ಎಂದು ಹೇಳಲಾಗುತ್ತದೆ. ಇನ್ನು ಇದರ ವಿಧಿವಿಧಾನಗಳು ಮತ್ತು ಆಚರಣೆ ಹೇಗೆ ಎಂದು ನೋಡುವುದಾದರೆ, ಪವಿತ್ರ ನದಿಯಲ್ಲಿ ಸ್ನಾನ. ಗಂಗಾ, ಯಮುನಾ ತಾವು ಹತ್ತಿರದ ಯಾವುದಾದರೂ ಪವಿತ್ರ ನದಿಗಳಲ್ಲಿ ಮುಂಜಾನೆ ಭಗವಂತ ಶುದ್ಧೀಕರಣಕ್ಕಾಗಿ ಸ್ನಾನ ಮಾಡುತ್ತಾರೆ. ಇದು ಪಾಪ ನಿವಾರಣೆಗೆ ಮತ್ತು ಪಿತೃಶಾಂತಿ ಪಡೆಯಲು ಅತ್ಯಂತ ಶುಭವಾಗಿದೆ. ಮೌನ ಮತ್ತು ಧ್ಯಾನ. ದಿನವೆಲ್ಲ ಮೌನದಲ್ಲಿ ಇರಲು ಸಾಧ್ಯವಿಲ್ಲ. ಮಾತಾಡದೆ ಧ್ಯಾನ ಮಾಡಿ ಆತ್ಮಕೇಂದ್ರವಾಗಿರಲು ಇದು ಸಹಕರಿಸುತ್ತದೆ. ಪಿತೃತರ್ಪಣ ಮತ್ತು ದಾನ. ಪಿತೃಗಳಿಗೆ ತರ್ಪಣ, ಪಿಂಡದಾನ, ಅನ್ನದಾನ, ವಸ್ತ್ರದಾನ ಮುಂತಾದ ವಿಧಾನಗಳ ಮೂಲಕ ವಿಶೇಷವಾದ ಮಹತ್ವ ಹೊಂದಿದೆ. ಇದರಿಂದ ಪಿತೃದೋಷ ಶಾಂತಿಯಾಗುತ್ತದೆ ಎಂದು ಸಹ ನಂಬಲಾಗಿದೆ.
ಸಂಕಲ್ಪ ಮತ್ತು ಧಾರ್ಮಿಕ ಕಾರ್ಯ. ಶುಭ ಸಮಯದಲ್ಲಿ ಸಂಖ್ಯೆ, ಮಂತ್ರ ಪಠಣೆ, ಗೀತೆ ಅಥವಾ ಗೀತೋಪದೇಶ ಪಠಣಗಳ ಮೊದಲಾದ ಸಹ ಧಾರ್ಮಿಕ ವಿಧಾನಗಳನ್ನು ಮಾಡಲಾಗುತ್ತದೆ. ಮೌನಿ ಅಮಾವಾಸ್ಯೆಯಂದು ಶೀತ, ಅಹಿತಕಾರಿ ಚಟುವಟಿಕೆಗಳು ಮಾಡುವುದನ್ನು ತಪ್ಪಿಸಬೇಕು ಎಂದು ಪ್ರವಚನ ಸಹ ತೆಗೆದುಕೊಳ್ಳುತ್ತಾರೆ. ಇನ್ನು ಒಟ್ಟಾರೆಯಾಗಿ ಮೌನಿ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತಾರು ಹದಿನೆಂಟು ಜನವರಿ ರಂದು ಆಚರಿಸಲಾಗುತ್ತದೆ. ಇದು ಮೌನ, ಧ್ಯಾನ, ಪವಿತ್ರ ಸ್ನಾನ, ಯೋಚಿತ ದಾನ ಮತ್ತು ಪಿತೃಗಳಿಗೆ ತರ್ಪಣಕ್ಕೆ ಬಹುಮುಖ್ಯ ದಿನ ಎಂದು ಪರಿಗಣಿಸಲಾಗುತ್ತದೆ. ಏಳನೇ ಶುದ್ಧ ತಿಥಿಯ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಭಾನುವಾರದಂದು ಆಚರಣೆ ಮಾಡಿ. ಇನ್ನು ಈ ಮೌನಿ ಅಮಾವಾಸ್ಯೆಯ ಆಚರಣೆಗೆ ಶುಭ ಮುಹೂರ್ತ ಯಾವುದು ಎಂದು ನೋಡುವುದಾದರೆ ಬ್ರಹ್ಮ ಮುಹೂರ್ತ. ಅಂದರೆ ಬೆಳಗಿನ ಜಾವ ಐದೂವರೆಯಿಂದ ಹಿಡಿದು ಆರೂವರೆಯವರೆಗೂ ಬ್ರಹ್ಮ ಮುಹೂರ್ತವಾಗಿದೆ. ಇನ್ನು ಈ ಮೌನಿ ಅಮಾವಾಸ್ಯೆಗೆ ಶುದ್ಧ ಸ್ನಾನದ ಶ್ರೇಷ್ಠ ಕಾಲ ಯಾವುದು ಎಂದರೆ ಏಳು ಹದಿನೈದು ಬೆಳಗಿನ ಜಾವ ಎಂಟು ಮೂವತ್ತರವರೆಗೂ ಸಮಯ ಚೆನ್ನಾಗಿ ಕೂಡಿ ಬಂದಿದೆ. ಇನ್ನು ಅಪರಾಹ್ನ ಕಾಲ ಒಂದು ಮೂವತ್ತೈದರಿಂದ ಮಧ್ಯಾಹ್ನ ಮೂರು ಐವತ್ತರವರೆಗೆ ಒಳ್ಳೆ ಸೂಕ್ತ ಸಮಯವಾಗಿದೆ ಅಂತಲೇ ಹೇಳಬಹುದು. ಮೌನದ ವ್ರತ, ಪವಿತ್ರ ಸ್ನಾನ, ಪಿತೃತರ್ಪಣ ಮತ್ತು ಶ್ರಾದ್ದ, ದಾನ, ಧ್ಯಾನ, ಪಠಣ, ಮಂತ್ರ ಇವುಗಳೆಲ್ಲದರಿಂದ ಈ ವರ್ಷದ ಮೊದಲನೆಯ ಅಮಾವಾಸ್ಯೆ ಅಂದರೆ ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಿ ಕುಟುಂಬದ ಸುಖ ಸಮೃದ್ಧಿಗಾಗಿ ಪೂಜೆ ಮತ್ತು ಮಂತ್ರಗಳ ಪಠಣೆಯನ್ನು ಮಾಡಿ ಮತ್ತು ಧ್ಯಾನ ಯೋಗಗಳ ಕಡೆ ಗಮನ ಕೊಡಿ ಮತ್ತು ಮಾತಿನಲ್ಲಿ ಅಹಂಕಾರ ಮತ್ತು ನಕಾರಾತ್ಮಕ ಮಾತುಗಳನ್ನು ಈ ಮೌನಿ ಅಮಾವಾಸ್ಯೆಯ ಆಚರಣೆ ಮಾಡುವುದರ ಮೂಲಕ ನಿಲ್ಲಿಸಿ ಅಂತ ಹೇಳುತ್ತಾ, ಈ ಮೌನಿ ಅಮಾವಾಸ್ಯೆಯ ಮಹತ್ವ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ.